ಜೆಡಿಎಸ್ ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷರ ಕಾರ್ಯಾಲಯ ಉದ್ಘಾಟನೆ. ಹೌದು, ಗಂಗಾವತಿ ನಗರದ ಬನ್ನಿಗಿಡ ಕ್ಯಾಂಪ್ನಲ್ಲಿ ಜೆಡಿಎಸ್ ಪಕ್ಷದ ಕಾರ್ಯಾಲಯವನ್ನು ನೂತನವಾಗಿ ಆಯ್ಕೆಯಾದ ರಾಜ್ಯ ಕಾರ್ಯಾಧ್ಯಕ್ಷ ರಾಜು ನಾಯ್ಕ್ ಉದ್ಘಾಟನೆ ಮಾಡಿ ಮಾತನಾಡಿದರು. ನಾನು ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಕಳೆದ ಚುನಾವಣೆಯಲ್ಲಿ ಪರಾಜಿತ ಅಭ್ಯರ್ಥಿಯಾಗಿದ್ದೆ. ಪಕ್ಷದ ವರಿಷ್ಠರಾದ ಮತ್ತು ಹಿರಿಯರಾದ ಎಚ್ ಡಿ ದೇವೇಗೌಡರು, ಎಚ್ ಡಿ ಕುಮಾರಸ್ವಾಮಿ ಅವರು ನೀವು ಪರಾಜಿತ ಅಭ್ಯರ್ಥಿಯಾಗಿರುವುದರಿಂದ ನಿಮಗೆ ಸೂಕ್ತವಾದ ಸ್ಥಾನ ಎಂದರೆ ರಾಜ್ಯ ಕಾರ್ಯಾಧ್ಯಕ್ಷ ಹುದ್ದೆ. ಅದಕ್ಕಾಗಿ ಈ ಹುದ್ದೆಯನ್ನ ನಿಭಾಯಿಸಿ ಪಕ್ಷವನ್ನ ಬುಡಮಟ್ಟದಿಂದ ಗಟ್ಟಿಯಾಗಿ ಬೆಳೆಸಿ ಈ ಭಾಗದ ಸರ್ವ ಸಮಸ್ಯೆಗಳನ್ನ ಬಗೆಹರಿಸುವಂತ ನಾಯಕರಾಗಿ ಬೆಳೆಯಬೇಕೆಂದು ಆಶೀರ್ವದಿಸಿದರು. ಪಕ್ಷದ ಕಾರ್ಯಾಲಯವನ್ನ ಉದ್ಘಾಟನೆ ಮಾಡಿದ ಅವರು ಕಾರ್ಯ ಕಾಂಗ್ರೆಸ್ ಪಕ್ಷದ ವಿರುದ್ಧ ಹರಿಹಾಯ್ದರು. ಈಗಾಗಲೇ ನಮ್ಮ ಪಕ್ಷದ ಹೈಕಮಾಂಡ್ನ ತೀರ್ಮಾನದಂತೆ ನಾವು ಎನ್ಡಿಎಗೆ ಹೆಚ್ಚಿನ ಬಲವನ್ನ ತುಂಬಬೇಕು, ಅದಕ್ಕಾಗಿ ರಾಜ್ಯಾದ್ಯಂತ ಪ್ರವಾಸ ಮಾಡ್ತೇನೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಸುರೇಶ್ ಬೂಮರೆಡ್ಡಿ, ಮಲ್ಲನಗೌಡ, ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಮುಖಂಡರಾದ ಬುಲೆಟ್ ಗೌಡ, ಬಳ್ಳಾರಿ ಜಿಲ್ಲೆಯ ಹಿರಿಯ ಮುಖಂಡರಾದ ವಿಶ್ವನಾಥ್ ಸ್ವಾಮಿ, ನಾರಾಯಣ ರೆಡ್ಡಿ, ನಾಗರಾಜ್, ಹುಲಗಪ್ಪ, ದೇವರಾಜ್, ಕಾಜಾ ಪಾಶ್ ಹಾಗೂ ಕೃಷ್ಣ, ಹುಲಗೇಶ್, ಚಲವಾದಿ, ಯಮನೂರು ಅಬ್ಬಿಗೇರಿ, ದೇವಣ್ಣ, ಶಾಮಣ್ಣ ಸೇರಿದಂತೆ ಜೆಡಿಎಸ್ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಭಾಗವಹಿಸಿದ್ರು. Sharanappa, N K S T V four, Gangavathi.
ಅಣ್ಣನವರಾದ ಸುರೇಶ್ ಭೂಮರೆಡ್ಡಿ ಅವರೇ, ಯಲಬುರ್ಗಾ ಕ್ಷೇತ್ರದ ಮೊನ್ನೆ ನಡೆದ ಚುನಾವಣೆಯಲ್ಲಿ ಪರಾಜಿತ ಅಭ್ಯರ್ಥಿಯಾದ ಮಲ್ಲನಗೌಡರವರೇ, ಮತ್ತೋರ್ವ ಕನಕಗಿರಿ ಭಾಗದ ಹಿರಿಯ ಮುಖಂಡರು ನಮ್ಮ ಜೆಡಿಎಸ್ ಪಕ್ಷದ ಕಟ್ಟಾಳು ಬುಲೆಟ್ ಗೌಡ್ರೆ, ಅದೇ ರೀತಿ ನಮ್ಮ ಬಳ್ಳಾರಿ ಜಿಲ್ಲೆಯ ಜೆಡಿಎಸ್ ಪಕ್ಷದ ಹಿರಿಯ ಮುಖಂಡರಾದ ವಿಶ್ವನಾಥ್ ಸ್ವಾಮಿ ಅವರೇ, ಮತ್ತೋರ್ವ ನಾಯಕರಾದ ನಾರಾಯಣ ರೆಡ್ಡಿ ಅವರೇ, ನಾಗರಾಜ್ ಅವರೇ, ಉಲ್ಗಪ್ಪ ಅವರೇ, ದೇವರಾಜ್ ಅವರೇ, ಖಾಜಾ ಪಾಷಾ ಅವರೇ, ಕೃಷ್ಣ ಅವರೇ, ಉಲ್ಗೇಶಿ ಚಲ್ವಾದಿ ಅವರೇ, ಯಮನೂರಿ ಅಬ್ಬಿಗೇರಿ ಅವರೇ, ಅನೇಕ ನಮ್ಮ ದೇವಣ್ಣ ಅವರೇ, ದ್ಯಾಮಣ್ಣ ಅವರೇ ಮತ್ತು ಅನೇಕ ಯುವಕರು ಇವತ್ತು ಚಿಕ್ಕಡಂದ್ರಿಂದ ಹಿಡಿದು ಇಡೀ ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಅನೇಕ ಯುವಕರು ಇಲ್ಲಪ್ಪ ನಾನು ಈ ತರ ಜೆಡಿಎಸ್ ಪಕ್ಷವನ್ನ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಗಟ್ಟಿಯಾಗಿ ಸುಮಾರು ಎರಡ್ನೂರ ಅರವತ್ತೊಂಬ ಅರವತ್ತೊಂಬತ್ತು ಬೂತ್ಗಳಲ್ಲಿ ಕನಿಷ್ಠ ಇಪ್ಪತ್ತು ಇಪ್ಪತ್ತು ಜನಗಳನ್ನ ನಾನು ಸಂಘಟನೆ ಮಾಡ್ತಾ ಇದ್ದೀನಿ, ನೀವೆಲ್ಲ ಬರಬೇಕು ಅಂತ ನಾನು ನಿನ್ನೆ ಹೇಳಿದ್ದಕ್ಕೆ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಂತ ತಮ್ಗೆಲ್ಲರಿಗೂ ಆತ್ಮೀಯವಾದ ಅಭಿನಂದನೆಗಳನ್ನ ಸಲ್ಲಿಸಕ್ ಬಯಸ್ತಾ ಇದ್ದೀನಿ. ನನ್ನ ಒಂದು ಕರೆಗೆ ಒಂದೇ ದಿನಕ್ಕೆ ನೀವು ಇಷ್ಟೆಲ್ಲ ಬಂದಿದ್ದೀರಲ್ಲ, ನಿಮ್ಗೆ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸಕ್ ಬಯಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ನಮ್ಮ ಮಾಧ್ಯಮ ಮಿತ್ರರೆಲ್ಲರೂ ಸಹ ತಾವು ಬಂದಿದ್ರಿ. ಈ ಪ್ರಾಪ್ರಥಮ ಬಾರಿಗೆ ಇವತ್ತು ಜೆಡಿಎಸ್ ಪಕ್ಷ ಅವ್ರಿಗೂ ಸಹ ಮಾಧ್ಯಮದವ್ರಿಗೆ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನ ಕೋರಲು ಬಯಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ಗಂಗಾವತಿ ವಿಧಾನಸಭಾ ಕ್ಷೇತ್ರ ಜೆಡಿಎಸ್ ಪಕ್ಷದ ಭದ್ರ ಬುನಾದಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಅಂದು ಇಕ್ಬಾಲ್ ಅನ್ಸಾರಿ ಅವರು ಈ ಜೆಡಿಎಸ್ ಪಕ್ಷದಿಂದ ಎಂ ಎಲ್ ಎ ಆಗಿ, ಮಿನಿಸ್ಟರ್ ಆಗಿ ಇಡೀ ವಿಧಾನಸಭಾ ಕ್ಷೇತ್ರವನ್ನ ಅಭಿವೃದ್ಧಿ ಪಡಿಸಿದ್ರು. ಈ ನಿಟ್ಟಿನಲ್ಲಿ ಇಡೀ ವಿಧಾನಸಭಾ ಕ್ಷೇತ್ರ ಇವತ್ತು ಜೆಡಿಎಸ್ ಪಕ್ಷದ ಪರವಾಗಿ ಇದೆ. ಜೆಡಿಎಸ್ ಪಕ್ಷದ ಮತದಾರರು ಇಲ್ಲಿದ್ದಾರೆ. ಆದ್ರೆ ಪಕ್ಷ ಸಂಘಟನೆ ಮಾಡುವಂತ ನಾಯಕರು ಬೇಕಾಗಿತ್ತು. ಈ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅಣ್ಣನವರು ನನ್ನ ಎರಡ್ ಸಾವಿರದ ಮೊನ್ನೆ ನಡೆದ ಚುನಾವಣೆಯಲ್ಲಿ ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಮಾಡಿ ನನಗೆ ಧನಸಹಾಯವನ್ನು ಮಾಡಿ, ಅದೇ ರೀತಿ ಅಲ್ಲಿ ಸೋತರು ಸಹ ನನ್ನನ್ನು ಈ ಜೆಡಿಎಸ್ ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷರನ್ನಾಗಿ ಮಾಡಿದಂತ ದೇವೇಗೌಡರಿಗೆ ಮತ್ತು ಕುಮಾರಣ್ಣನವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಕುಮಾರಣ್ಣನವರು ನನಗೆ ಒಂದೇ ಮಾತನ್ನು ಹೇಳಿದ್ರು, ಏ ಇಲ್ಲಪ್ಪ ರಾಜು, ನಿನ್ಗೆ ಏನ್ ಕೊಡ್ಬೇಕು ಅಂತ ಕೇಳಿದ್ರು. ಅಣ್ಣ, ನೀವು ಕೊಟ್ಟಿದ್ದನ್ನ ನಾನು ತಗೊಳ್ತೀನಿ. ಏ ಜಿಲ್ಲಾಧ್ಯಕ್ಷ ಆಗ್ತೀಯೇನೋ ಅಂತಂದ್ರು. ಇಲ್ಲ ಅಣ್ಣ, ನಾನು ಆಗೋದಲ್ಲ, ಬಳ್ಳಾರಿ ಜಿಲ್ಲಾಧ್ಯಕ್ಷ ಆಗ್ತೇನಂದ್ರೆ ಇಲ್ಲಪ್ಪ ನಾ ಒಳ್ಳೆ, ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಹದಿನೈದು ವರ್ಷಗಳ ಕಾಲ ಏನು ಸೇವೆ ಮಾಡಿದ್ದೀನಿ ಅನ್ನೋದು ನಿಮಗೆ ಸಂಪೂರ್ಣ ಮಾಹಿತಿ ಇದೆ. ಆಯ್ತು, ನಿನ್ನನ್ನ ನಾನು ಎಸ್ ಸಿ ಜಿಲ್ಲಾ ರಾಜ್ಯಾಧ್ಯಕ್ಷನಾಗಿ ನನ್ನ ಮಾಡ್ರಿ ಅಂತ ಕೇಳಿದ್ದೆ. ಆದ್ರೆ ಬೇಡ ರಾಜು, ನೀನೊಬ್ಬ ಧೀಮಂತ ಯುವಕ ಇದ್ದಿ, ಎಲ್ಲ ಜಾತಿಯ ಜನರ ವಿಶ್ವಾಸವನ್ನ ನೀನು ಗಳಿಸಿದಿ, ಇಡೀ ನಾವು ಎಲ್ಲ ಸರ್ವೆಯನ್ನ ನಾವು ಮಾಡಿದ್ದೀವಿ, ನಿನ್ನ ರಾಜ್ಯದ ಕಾರ್ಯಾಧ್ಯಕ್ಷರನ್ನಾಗಿ ನಾನು ಮಾಡ್ತೀನಿ, ನನ್ನ ಕೈಯನ್ನು ನಾನು ಬಲಪಡಿಸ್ತೀನಿ, ನೀನು ಎಲ್ಲ ಜಾತಿಯ ಜನರ ವಿಶ್ವಾಸವನ್ನು ಪಡೆದಂತ ಯುವಕನಾಗಿದ್ದಿ, ಇಡೀ ರಾಜ್ಯ ನನ್ನ ಜೊತೆಯಲ್ಲಿ ಸುತ್ತು ಇವತ್ತು ಜೆಡಿಎಸ್ ಮತ್ತು ಬಿಜೆಪಿ ಅಲಯನ್ಸ್ ಆಗಿದೆ. ನಾವಿಬ್ಬರು ಸೇರಿ ಇಡೀ ರಾಜ್ಯಾದ್ಯಂತ ಸುತ್ತಿ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಎನ್ ಡಿ ಎ ಅಭ್ಯರ್ಥಿನ ಗೆಲ್ಲಿಸುವಲ್ಲಿ ನೀನು ಪ್ರಾಮಾಣಿಕವಾದ ಕೆಲಸ ಮಾಡು ಅಂತ ಹೇಳಿದ್ರು. ಯಾಕಂದ್ರೆ ಅವರು ನನ್ನ ನಾಯಕತ್ವದ ಗುಣವನ್ನು ಗುರುತಿಸಿ ಇವತ್ತು ಈ ಜವಾಬ್ದಾರಿಯನ್ನ ನನಗೆ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಇಡೀ ರಾಜ್ಯಾದ್ಯಂತ ಸುತ್ತುವಂತ ಕೆಲಸ ನಾನು ಮಾಡ್ತೀನಿ. ಕಾಂಗ್ರೆಸ್ನಲ್ಲಿ ನಾನು ಹದಿನೈದು ವರ್ಷ ಇದ್ದರೂ ಅಲ್ಲಿ ನಾನು ಇಡೀ ರಾಜ್ಯಾದ್ಯಂತ ಪಕ್ಷವನ್ನ ಸಂಘಟನೆ ಮಾಡಿದ್ದೆ. ಅದು ನನ್ನ ಕಾರ್ಯಕರ್ತರು ಒಳಗಡೆನೇ ಇದ್ದಾರೆ. ನಾನು ಬಹಿರಂಗವಾಗಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಸೋತಿರ್ಲಿಲ್ಲ. ಯಾಕಂದ್ರೆ ನನ್ನ ನಾಯಕತ್ವವನ್ನ ಅನೇಕ ಯುವಕರು ಗಂಗಾವತಿ, ಕೊಪ್ಪಳ, ರಾಯಚೂರು, ಬಳ್ಳಾರಿ ಈ ಜಿಲ್ಲೆಯಾದ್ಯಂತ ನಾನು ಏ ಅಣ್ಣ ನಿನಗೆ ಅನ್ಯಾಯ ಆಗಿದೆ ಕಾಂಗ್ರೆಸ್ ಪಕ್ಷದಿಂದ, ನೀನು ಜೆಡಿಎಸ್ ಪಕ್ಷಕ್ಕೆ ಬಂದು ಯಾಕಾದ್ರೂ ನಿಂತ್ಕ, ಯಾಕಂದ್ರೆ ಕಳೆದ ಎರಡು ಚುನಾವಣೆಯಲ್ಲಿ ಸಹ ಕಾಂಗ್ರೆಸ್ ಪಕ್ಷ ನನಗೆ ಟಿಕೆಟ್ ಕೊಡ್ತೈತೆ ಅಂತ ಹೇಳಿ ಮೋಸ ಮಾಡಿತ್ತು. ನಮ್ಮ ಎರಡು ಲಕ್ಷ ರೂಪಾಯಿಯನ್ನ ಪ್ರತಿ ಸತಿ ಇವತ್ತು ಕಲೆಕ್ಟ್ ಮಾಡಿ ಆ ಕೆಪಿಸಿಸಿ ಆಫೀಸಿನ ಎಸ್ ಸಿ ಎಸ್ ಟಿಗಳ ಹಣದಿಂದ ಅವರು ಕಟ್ಟಿದಾರ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ ಬಂಧುಗಳೇ. ಅದನ್ನು ವಾಪಸ್ ಕೊಡುವಂತ ಕೆಲಸ ಮಾನ್ಯ ಉಪಮುಖ್ಯಮಂತ್ರಿ ಆದ ಡಿ ಕೆ ಶಿವಕುಮಾರ್ ಅವರು ಮಾಡಲಿಲ್ಲ. ಇಡೀ ರಾಜ್ಯಾದ್ಯಂತ ಎರಡು ಎರಡು ಲಕ್ಷ ರೂಪಾಯಿಯನ್ನ ಈ ಕೆಪಿಸಿಸಿ ಆಫೀಸ್ಗೆ ಫಂಡ್ ಅನ್ನು ತಗೊಂಡು ಇವತ್ತು ಟಿಕೆಟ್ ಕೊಡಲಾರದೆ ವಂಚನೆಯನ್ನು ಮಾಡಿದ್ದಾರೆ. ಈ ಕಾಂಗ್ರೆಸ್ ಪಕ್ಷ ಬಡವರ ವಿರೋಧಿ ಪಕ್ಷ, ದೀನದಲಿತರ ವಿರೋಧಿ ಪಕ್ಷ. ಇವತ್ತು ಸುಮಾರು ಅರವತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷ ಏನ್ ಮಾಡಿದೆ? S C, S T, O B C, minority ಬಡವರಿಗಾಗಿ ಅವರು ಏನು ಕಾರ್ಯಕ್ರಮಗಳು ಮಾಡಿಲ್ಲ. ಅವರು ಬಿರಿಯಾನಿ ತಾವು ತಿನ್ನೋದು, ಅದರಲ್ಲಿರುವಂತ ಸಪ್ಪಗಿರುವ ಅನ್ನನ ಬಡವರಿಗೆ ಕೊಡುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಆರ್ಥಿಕವಾಗಿ ಮೇಲೆ ಬರಲಿಕ್ಕೆ ಕಾಂಗ್ರೆಸ್ ಪಕ್ಷ ಮನಸ್ಸು ಮಾಡಿದ್ರೆ ಮಾಡ್ಬೇಕಾಗಿತ್ತು. ಇವತ್ತು ಯಾರಿಗೆ ಆದ್ರೂ ಮಾಡಿದಾರ? ಬರೇ ಐದು ಕೆಜಿ ಅಕ್ಕಿ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಐದು ಕೆಜಿ ಮೋದಿ ಅವರು ಕೊಡ್ತಾ ಇದ್ದಾರೆ. ಆ ಅಕ್ಕಿಯನ್ನ ನನ್ನ ಅಕ್ಕಿ ಅಂತ ಹೇಳ್ತಾ ಇದ್ದಾರೆ ಇವತ್ತು ಸಿದ್ದರಾಮಯ್ಯ ಅವರು. ಬಂಧುಗಳೇ, ನಾನು ಹೇಳೋದಿಷ್ಟೇ, ಇವತ್ತು ಕಾರ್ಯಕರ್ತರು ನೀವೆಲ್ಲರೂ ಎಚ್ಚರ ಆಗಿರ್ಬೇಕು. ಇವತ್ತು ಈ ಕಾಂಗ್ರೆಸ್ ಪಕ್ಷ ಬಡವರ ವಿರೋಧಿ ಪಕ್ಷ. ಈ ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ನಾವು ಸ್ಪಷ್ಟವಾದ ಒಂದು ಉತ್ತರ ಕೊಟ್ಟು ಬಿಜೆಪಿ ಮತ್ತು ಎನ್ ಡಿ ಎ ಅಭ್ಯರ್ಥಿನ ಇವತ್ತು ಗೆಲ್ಲಿಸುವಂತ ಕೆಲಸ ನೀವು ನಾವೆಲ್ಲರೂ ಸೇರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಈ ರಾಜ್ಯದಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ಲುವಲ್ಲಿ ನಾವೆಲ್ಲ ಪ್ರಾಮಾಣಿಕವಾದ ಪ್ರಯತ್ನ ಮಾಡೋಣ. ಈ ಬಿ ಕಾಂಗ್ರೆಸ್ಸಿನ ಈ ಸುಳ್ಳು ಆರೋಪಗಳನ್ನ, ಇವರು ಏನು ಅಭಿವೃದ್ಧಿಯ ದೂರದೃಷ್ಟಿ ಇಲ್ಲ, ಅಭಿವೃದ್ಧಿ ಬಗ್ಗೆ ಒಂದು ಕಲ್ಪನೆ ಇಲ್ಲ. ಏನಪ್ಪಾ ಅಂದ್ರೆ ಇವತ್ತು ಗ್ಯಾರಂಟಿಯ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ. ಈ ಲೋಕಸಭೆ ಎಲೆಕ್ಷನ್ ಆದ್ಮೇಲೆ ಈ ಸರ್ಕಾರನೇ ಇರುತ್ತ ಅನ್ನೋ ಒಂದು ಭಾವನೆ ಅಲ್ಲಿರುವಂತ ಶಾಸಕರಿಗೆ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಗಂಗಾವತಿಯಲ್ಲಿ ಸಹ ಅಭಿವೃದ್ಧಿ ಸಂಪೂರ್ಣವಾಗಿ ಕುಂಠಿತ ಆಗಿದೆ. ಇವತ್ತು ಕೇಂದ್ರದ ಗಡ್ಕರಿಯವರು ಸರಿಸುಮಾರು ಎಂಬತ್ತು ಕೋಟಿ ರೂಪಾಯಿಗಾಗಿ ಆಂಜನಾದ್ರಿ ಬೆಟ್ಟಕ್ಕೆ ಕೊಡ್ತಾ ಇದ್ದಾರೆ ಬಂಧುಗಳೇ. ಅದು.